ದಿನಾಂಕ ಹತ್ತು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದು ಯು ಎಸ್ the president ಆದ ಡೊನಾಲ್ಡ್ ಟ್ರಂಪ್ ಅವರ ಚೀನಾದ ಮ್ಯಾಗ ಅಡಿಷ್ನಲ್ ನೂರು ಪರ್ಸೆಂಟೇಜದ ಟೆರಿಫ್ ಹಚ್ತಾರ. ಟೆರಿಫ್ ಹಚ್ಚಾನ ಜಗತ್ತದು ಎಲ್ಲ ಸ್ಟಾಕ್ ಮಾರ್ಕೆಟ್ಗಳು ಬೀಳ್ತಾವ್ರಿ, ಫಾರೆಕ್ಸ್ ಮಾರ್ಕೆಟ್ ಬೀಳ್ತೈತಿ. ಅದೇ ಥರ ವೀಕ್ಷಕರೇ ಕ್ರಿಪ್ಟೋ ಮಾರ್ಕೆಟ್ನಾಗನು ಹೆವಿ ಕ್ರ್ಯಾಶ್ ಬರ್ತೈತಿ. ಏನು ಟೆರಿಫ್ ಡೊನಾಲ್ಡ್ ಟ್ರಂಪ್ ಅವ್ರು ಚೀನಾ ಮ್ಯಾಗ ಅಡಿಷ್ನಲ್ ನೂರು ಪರ್ಸೆಂಟೇಜ್ ಹಚ್ಚಿರ, ಅದೇನು ಅನೌನ್ಸ್ ಮಾಡಿರ, ಅನೌನ್ಸ್ ಮಾಡಿ ಸ್ವಲ್ಪ ಗಂಟೆದಾಗ ಕ್ರಿಪ್ಟೋ ಮಾರ್ಕೆಟ್ದಾಗಿಂದ ಹದಿನೆಂಟು ಪಾಯಿಂಟ್ ಎರಡು ಎಂಟು ಬಿಲಿಯನ್ ಡಾಲರ್ ಕಳ್ಕೊಂಡ್ಬಿಡ್ತೈತ್ರಿ. ಅಷ್ಟು ಮಾರ್ಕೆಟ್ ಕ್ಯಾಪ್ ಬರೀ ಸ್ವಲ್ಪ ಗಂಟೆನಾಗ ಹೋಗ್ಬಿಡ್ತೈತಿ. ಟೋಟಲ್ ಕ್ರಿಪ್ಟೋ ಮಾರ್ಕೆಟ್ದ ಮಾರ್ಕೆಟ್ ಕ್ಯಾಪ್ ಏನು four point one trillion dollar ಇರ್ತೈತಿ, ಆದ ಕಡಿಮೆಯಾಗಿ ತ್ರೀ ಪಾಯಿಂಟ್ ಸಿಕ್ಸ್ ಟ್ರಿಲಿಯನ್ ಡಾಲರ್ಗೆ ಬರ್ತೈತಿ. ಅಂದ್ರೆ ನೀವು ತಿಳ್ಕೊಬೋದು ಯಾವ ಥರ ದೊಡ್ಡ ಕ್ರ್ಯಾಶ್ ಹತ್ತು ಅಕ್ಟೋಬರ್ ದಿನ ಕ್ರಿಪ್ಟೋ ಮಾರ್ಕೆಟ್ನಾಗ ಕಾಣಿತಂತ. ನೋಡ್ರಿ ವೀಕ್ಷಕರೇ, ಇದು ಇತಿಹಾಸದನ್ನ ಎಲ್ಲಕ್ಕಿಂತ ದೊಡ್ಡ ಕ್ರ್ಯಾಶ್ ಆಗಿರ್ತೈತಿ ಕ್ರಿಪ್ಟೋ ಮಾರ್ಕೆಟ್ದ. ಕೋವಿಡ್ ಸಮಯನಾಗನು ಕ್ರಿಪ್ಟೋ ಮಾರ್ಕೆಟ್ ಇಷ್ಟು ಬಿದ್ದಿರಂಗಿಲ್ಲ, ಅಷ್ಟು ಹತ್ತು ಅಕ್ಟೋಬರ್ ದಿನ ಒಂದ ದಿನ ಅಷ್ಟು ಬೀಳ್ತೈತ್ರಿ. ವೀಕ್ಷಕರೇ, ಇದ್ರಲ್ಲೇನ ತಿಳ್ಕೊಬೋದ ಈ ಒಂದು ಕ್ರ್ಯಾಶ್ದಾಗ ಹದಿಮೂರು ಲಕ್ಷಕ್ಕಿಂತನೂ ಹೆಚ್ಚು ಟ್ರೇಡರ್ಸ್ ಸಿಕ್ಕೋತಾರ ಅಥವಾ ರೊಕ್ಕನ ಕಳ್ಕೊತಾರ. ಹತ್ತು ಅಕ್ಟೋಬರ್ದಿಂದ ಹದಿನೇಳು ಅಕ್ಟೋಬರ್ ತನಕ ವೀಕ್ಷಕರೇ ಬಿಟ್ಕಾಯಿನ್ ಹದಿನೈದು ಪರ್ಸೆಂಟ್ಗಿಂತನೂ ಹೆಚ್ಚ ಬೀಳ್ತೈತಿ. ಏನ್ ಬಿಟ್ಕಾಯಿನ್ ಅದ all time high one lakh twenty six thousand dollar touch ಆಗಿರ್ತೈತಿ. ಅಲ್ಲಿಂದ ವೀಕ್ಷಕರೇ ಸ್ಟ್ರೇಟ್ ಬಿದ್ದ ಒಂದು ಲಕ್ಷ ಡಾಲರ್ಗೆ ಬರ್ತೈತಿ. ಅಂದ್ರೆ ನೀವು ತಿಳ್ಕೊಬೋದ ಬರೀ ಒಂದ ವಾರನಾಗೆ ಯಾವ ಥರ ಬಿಟ್ಕಾಯಿನ ಬಿದ್ದೈತಂತ. ಅದೇ ಥರ ಏನು ಪಾಪ್ಯುಲರ್ ಕ್ರಿಪ್ಟೋ ಕರೆನ್ಸಿ ಆದ ಇಥಿರಿಯಮ್ ಅದು ಪರಿಸ್ಥಿತಿ ಆಗ್ತೈತಿ. ಇಥಿರಿಯಮನ್ನು ವೀಕ್ಷಕರೇ ಹತ್ತು ಅಕ್ಟೋಬರ್ದಿಂದ ಹನ್ನೊಂದು ಅಕ್ಟೋಬರ್ ತನಕ ಹನ್ನೆರಡು ಪರ್ಸೆಂಟೇಜ್ಗಿಂತನೂ ಹೆಚ್ಚು ಬೀಳ್ತೈತಿ. ಮತ್ತು ಒಂದ್ ಒಂದು ಕ್ರಿಪ್ಟೋ ಕರೆನ್ಸಿ ಕಾಯಿನ್ಗಳ್ರೆ ವೀಕ್ಷಕರೇ ಸೋಲಾನಾ ಇವು ಎಲ್ಲ ಹಿಡಿದ್ರೆ ನೋಡ್ರ ಮೂವತ್ತರಿಂದ ಎಪ್ಪತ್ತು ಪರ್ಸೆಂಟೇಜ್ ಒಂದ ದಿನ ಬೀಳ್ತೈತಿ. ಅದೇ ಥರ ವೀಕ್ಷಕರೇ ಮೂವತ್ತು ಅಕ್ಟೋಬರ್ಗನು ಮತ್ತೆ ರಿಪೀಟ್ ಆಗ್ತೈತಿ. ಮೂವತ್ತು ಅಕ್ಟೋಬರ್ಕ ಡೊನಾಲ್ಡ್ ಟ್ರಂಪ್ ಅವರ ಏನ್ ಚೀನಾದ ಪ್ರೆಸಿಡೆಂಟ್ ಇದಾರ she Jinping ಅವ್ರಗ ಅವ್ರ ಜೊತೆ ಮೀಟಿಂಗ್ ಮಾಡ್ತಾರ. ಮೀಟಿಂಗ್ನ ಏನೇನಾತಂತ ಅದ್ರ ಬಗ್ಗೆನೂ ನಾ ವಿಡಿಯೋ ಯೂಟ್ಯೂಬ್ ಮ್ಯಾಗ ಹಾಕಿನಿ. ಅದ ಕಾರಣ ನೀವು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಕೈದ್ರೆ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ಭಾಳ ಜನ ನಂದು ವಿಡಿಯೋಗಳನ್ನು ನೋಡ್ತೀರಿ ಬಟ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಅದ ಕಾರಣ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ಈ ವಿಡಿಯೋಗೆ ಲೈಕ್ ಮಾಡಿರ್ಕಲ ಇದ್ರೆ ಲೈಕನ್ನು ಮಾಡ್ರಿ. ನೋಡ್ರಿ ವೀಕ್ಷಕರೇ, ಏನು ಮೂವತ್ತು ಅಕ್ಟೋಬರ್ ದಿನ ಟ್ರಂಪ್ ಅವರ ಮತ್ತು she Jinping ಅವರ ಚೀನಾನ್ಯಾಗ ಮೀಟಿಂಗ್ ಆಗ್ತೈತಿ ಇಬ್ಬರದು ನಡಕ. ಆ ಮೀಟಿಂಗ್ನಾಗ ಡೊನಾಲ್ಡ್ ಟ್ರಂಪ್ ಅವರ ಏನು ಚೀನಾದ ಮ್ಯಾಗ ಯು ಎಸ್ ಎ ಟೆರಿಫ್ ಹಚ್ಚೈತಿ, ಆ ಟೆರಿಫ್ದಾಗಿಂದ ಹತ್ತು ಪರ್ಸೆಂಟೇಜ್ ಟೆರಿಫ್ ಕಡಿಮೆ ಮಾಡ್ತೈತಿ. ಅದ್ರಿಂದನೂ ಮತ್ತು ಇಪ್ಪತ್ತೊಂಬತ್ತು ಅಕ್ಟೋಬರ್ಗೆ ಏನು ಯು ಎಸ್ ಫೆಡ್ ವೀಕ್ಷಕರೇ ಮೀಟಿಂಗ್ ಇರ್ತೈತಿ, ಯು ಎಸ್ ಫೆಡ್ದೇನು ಇಂಟ್ರೆಸ್ಟ್ ರೇಟ್ ಕಟ್ ಆಗೋದು ಅದು ಔಟ್ಕೊಂಡ್ ಬರೋದಿರ್ತೈತಿ, ಅದು ವೀಕ್ಷಕರೇ ಬರ್ತೈತಿ. ಅವಾಗೂ ಇಪ್ಪತ್ತೈದು basis point interest rate cut ಆಗ್ತೈತಿ. ಅವಾಗೂ ಸದ್ಯಕ್ಕೆ ವೀಕ್ಷಕರೇ ಮಾರ್ಕೆಟ್ ಮೂವತ್ತು ಅಕ್ಟೋಬರ್ ದಿನಾನು ಮಾರ್ಕೆಟ್ ಮೂರಿಂದ ನಾಲ್ಕು ಪರ್ಸೆಂಟೇಜ್ ಕ್ರಿಪ್ಟೋ ಮಾರ್ಕೆಟ್ ಕ್ರ್ಯಾಶ್ ಕಾಣ್ತೈತಿ. ಇಪ್ಪತ್ನಾಲ್ಕು ತಾಸ್ನಾಗನ ಹೂಡಿಕೆದಾರರ ಇಪ್ಪತ್ತೆಂಟು ಲಕ್ಷ ಕೋಟಿ ಕಳ್ಕೊತಾರೆ. ಅಂದ್ರೆ ನೀವು ತಿಳ್ಕೊಬೋದ ಮೂವತ್ತು ಅಕ್ಟೋಬರ್ ದಿನಾನು ಯಾವ ಥರ ಹೆವಿ ಸೆಲ್ಲಿಂಗ್ ಕ್ರಿಪ್ಟೋ ಮಾರ್ಕೆಟ್ನಾಗ ಕಂಡು ಬಂದೈತಂತ. ಬಿಟ್ಕಾಯಿನ್ ರೇ ವೀಕ್ಷಕರೇ ಒಂದು ಲಕ್ಷದ ಕೆಳಗೆ ಬರ್ತೈತಿ. ಅಂದ್ರೆ ನೀವು ತಿಳ್ಕೊಬೋದು ಯಾವ ಥರ ಮೂವತ್ತು ಅಕ್ಟೋಬರ್ಗನು ಸೆಲ್ಲಿಂಗ ಕಾಣಿತಂತ. ಅದ ಕಾರಣ ಈಗ ನಾವೇನು ತಿಳ್ಕೊಳ್ಳೋಣ ಅಂತಂದ್ರೆ ಈ ಥರ ಯಾಕೆ ಕ್ರಿಪ್ಟೋ ಮಾರ್ಕೆಟ್ನಾಗ ಸೆಲ್ಲಿಂಗ್ ಬರತೈತಿ, ಅದರಿಂದ ಮೇನ್ ರೀಸನ್ಗಳು ಏನಂತ ಮತ್ತು ವೀಕ್ಷಕರೇ, ಕ್ರಿಪ್ಟೋ ಮಾರ್ಕೆಟ್ನಾಗ ಯಾಕೆ ಹೂಡಿಕೆ ಮಾಡಬಾರ್ದು, ನಂದು ಅಭಿಪ್ರಾಯ ಏನು ಕ್ರಿಪ್ಟೋ ಮಾರ್ಕೆಟ್ ಬಗ್ಗೆ ಅಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ತಿಳಿಸ್ತೇನೆ. ನೋಡ್ರಿ ವೀಕ್ಷಕರೇ, ಒಂದನೇ ರೀಸನ್ ಕ್ರಿಪ್ಟೋ ಮಾರ್ಕೆಟ್ ಈ ಥರ ಬೀಳಾಕ ಒಂದನೇ ರೀಸನ್ ಏನಂತಂದ್ರೆ ಮೈಕ್ರೋ ಎಕನಾಮಿಕ್ ಹೆಡ್ವಿಂಗ್ಸ್ ವೀಕ್ಷಕರೇ. ಅಂದ್ರೆ ಏನಂತ ನಿಮ್ದು ತಲೆ ಕ್ವಶನ್ ಇರ್ಬೋದ. ನೋಡ್ರಿ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಗುರ್ತ ಇರ್ಬೋದು, ಯು ಎಸ್ ಫೆಡ್ರಲ್ ಬ್ಯಾಂಕ್ ಏನೈತಿ ಅದ ಇಂಟ್ರೆಸ್ಟ್ ರೇಟನ್ನು ಯಥಾಸ್ಥಿತಿ ಭಾಳ ವರ್ಷದಿಂದ ಇಟ್ಟೈತಿ, ಕಡಿಮೆನೂ ಮಾಡುವತ್ತ ಹೆಚ್ಚನು ಮಾಡುವತ್ತ. ಅದ ಕಾರಣ ಇದು ಒಂದು ನೆಗೆಟಿವ್ ಪಾಯಿಂಟ್ ಕ್ರಿಪ್ಟೋ ಮಾರ್ಕೆಟ್ಗೆ ಬಿದ್ದೈತಿ. ಅದ್ರ ಕಾರಣನ ವೀಕ್ಷಕರೇ ಕ್ರಿಪ್ಟೋ ಮಾರ್ಕೆಟ್ ಈ ಥರ ಬೀಳತೈತೆ ಅಂತ ನಾವು ಅನ್ಬೋದ. ಮತ್ತೊಂದು ರೀಸನ್ ಏನಂತಂದ್ರೆ ಗ್ಲೋಬಲ್ ರಿಸ್ಕ್ ಸೆಂಟಿಮೆಂಟ್. ಅಂದ್ರೆ ಏನಂತ ವೀಕ್ಷಕರೇ ನಿಮ್ಮ ತಲೆ ಕ್ವಶನ್ ಇರ್ಬೋದಾ. ಏನ್ ವೀಕ್ಷಕರೇ, ಜಗತ್ತದ ಎಲ್ಲಾ ದೇಶಗಳ ನಡಕ ಟ್ರೇಡ್ ವಾರ್ ನಡ್ದೈತಿ, ಟೆರಿಫ್ ಆದ ಇದ ಜಿಯೋ ಪೊಲಿಟಿಕಲ್ ಟೆನ್ಷನ್ ನಡ್ದೈತಿ. ಇದ್ರ ಕಾರಣದಿಂದನೂ ಕ್ರಿಪ್ಟೋ ಮಾರ್ಕೆಟ್ಗೆ ಭಾಳ ದೊಡ್ಡ ನೆಗೆಟಿವ್ ಪರಿಣಾಮ ಬಿದ್ದೈತಿ. ಅದ ಕಾರಣನೂ ವೀಕ್ಷಕರೇ ಕ್ರಿಪ್ಟೋ ಕರೆನ್ಸಿ ಈ ತರ ಬೀಳತೈತಂತ ನಾವು ಅನ್ಬೋದ. ಎರಡನೇ ರೀಸನ್ ಏನಂತಂದ್ರೆ ಪ್ರಾಫಿಟ್ ಬುಕಿಂಗ್. ಕ್ರಿಪ್ಟೋ ಮಾರ್ಕೆಟ್ ವೀಕ್ಷಕರೇ ಭಾಳ ರ್ಯಾಲಿ ತೋರಿಸೈತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದರ ತನಕ. ಅದ ಕಾರಣ ಹೈಯರ್ ಲೆವೆಲ್ ಮ್ಯಾಗ ಪ್ರಾಫಿಟ್ ಬುಕಿಂಗ್ ಬಂದೈತಿ. ಲಾಂಗ್ ಟರ್ಮ್ ಹೂಡಿಕೆದಾರರು ಯಾರ್ಯಾರು ಹೂಡಿಕೆ ಮಾಡಿರ್ತಾರಲ್ಲ ರೀ, ಅವ್ರು ಪ್ರಾಫಿಟ್ ಬುಕಿಂಗ್ ಮಾಡ್ಕೊಳತ್ತಾರ. ಅದ ಕಾರಣ ಅದ್ರದನ ಪರಿಣಾಮ ನಮಗ ಈಗ ಕ್ರಿಪ್ಟೋ ಮಾರ್ಕೆಟ್ನಾಗ ಕಾಣತೈತೆ ಅಂತನೂ ನಾವು ಅನ್ಬೋದ. ಮೂರನೇ ರೀಸನ್ ವೀಕ್ಷಕರೇ ಏನಂತಂದ್ರ ಇನ್ಸ್ಟಿಟ್ಯೂಷನ್ಗಳ ಸೆಲ್ ಆಫ್ ಮಾಡತ್ತಾರ. ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ಗಳೇನು ವೀಕ್ಷಕರೇ ಕ್ರಿಪ್ಟೋ ಮಾರ್ಕೆಟ್ನ ಹೂಡಿಕೆ ಮಾಡಿರ, ಅವ್ರ ಕ್ರಿಪ್ಟೋ ಮಾರ್ಕೆಟ್ದಾಗಿಂದ ರೊಕ್ಕನ ತಕ್ಕೊಂಡ ಸೇಫರ್ ಅಸೆಟ್ ಕ್ಲಾಸ್ ಗೋಲ್ಡ್ ಮತ್ತು ವೀಕ್ಷಕರೇ ಕೆಲವೊಂದು ಎಮರ್ಜಿಂಗ್ ಸ್ಟಾಕ್ ಮಾರ್ಕೆಟ್ಗಳ್ನಾಗ ಹೂಡಿಕೆ ಮಾಡತ್ತಾರ. ಅದ್ರದನ ಪರಿಣಾಮ ನಮ್ಗೆ ಕ್ರಿಪ್ಟೋ ಮಾರ್ಕೆಟ್ನಾಗ ಕಾಣತೈತೆ ಅಂತ ಅನ್ಬೋದ. ಅದ ಒಂದು ಕಾರಣದಿಂದ ಹೆವಿ ಇನ್ಸ್ಟಿಟ್ಯೂಷನ್ಗಳು ವೀಕ್ಷಕರೇ ಕ್ರಿಪ್ಟೋ ಮಾರ್ಕೆಟ್ನಾಗ ಈ ಥರ ಸೆಲ್ಲಿಂಗ್ ಮಾಡೋದ್ರಿಂದನೂ ಕ್ರಿಪ್ಟೋ ಮಾರ್ಕೆಟ್ ಈ ಥರ ಬೀಳತೈತಂತ ನಾವು ಅನ್ಬೋದ. ಮತ್ತು ವೀಕ್ಷಕರೇ ನಾಲ್ಕನೇ ನಾಲ್ಕನೇ ಎಲ್ಲಕ್ಕಿಂತ ದೊಡ್ಡ ರೀಸನ್ ಏನಂತಂದ್ರೆ ಏನು ಕ್ರಿಪ್ಟೋ ಮಾರ್ಕೆಟ್ದಾಗ ಎಲ್ಲಕ್ಕಿಂತ ದೊಡ್ಡ ಕಾಯಿನ್ ಐತಿ ಬಿಟ್ ಕಾಯಿನ್. ಆದ ವೀಕ್ಷಕರೇ ಒಂದು ಲಕ್ಷ ಲೆವೆಲ್ ಏನಿತ್ತ ಅದ್ರದ ಕೆಳ ಬಂದೈತಿ. ಒಂದು ಲಕ್ಷ ಲೆವೆಲ್ ಅಂದ್ರೆ ಒಂದು ಲಕ್ಷ ರುಪೀಸ್ ಅನ್ನುವಲ್ಲಿ ಒಂದು ಲಕ್ಷ ಡಾಲರ್ ಲೆವೆಲ್, ಒಂದು ಲಕ್ಷ ಡಾಲರ್ ಏನು ಲೆವೆಲ್ ಇತ್ತಲ್ಲ ರೀ, ಅದು ಭಾಳ ಇಂಪಾರ್ಟೆಂಟ್ ಲೆವೆಲ್ ಇತ್ತ. ಅದನ್ನ ವೀಕ್ಷಕರೇ ಬ್ರೇಕ್ ಡೌನ್ ಮಾಡಿ ಕೆಳ ಬಂದೈತಿ ಬಿಟ್ ಕಾಯಿನ್. ಅದ ಕಾರಣ ಇದ ಟೆಕ್ನಿಕಲ್ ಆಗಿ ವೀಕ್ಷಕರೇ ನೋಡ್ರೆ ನೆಗೆಟಿವ್ ನಮಗ್ ಸಂಕೇತ ತೋರಿಸ್ತೈತಿ. ಅದ ಒಂದು ಕಾರಣದಿಂದನೂ ಭಾಳ ಹೂಡಿಕೆದಾರರ ಎಕ್ಸಿಟ್ ತೊಳತಾರ ಅಥವಾ ಭಾಳ ಹೂಡಿಕೆದಾರರದ ಏನ್ ಭಾಳ ಟ್ರೇಡರ್ಸ್ ಇದಾರ ಅವ್ರದ್ದು ವೀಕ್ಷಕರೇ ಸ್ಟಾಪ್ ಲಾಸ್ ಹಿಟ್ ಆಗಿರ್ಬೋದು. ಅದ ಕಾರಣನೂ ಈ ತರ ಸೆಲ್ಲಿಂಗ್ ಕಾಣತೈತಿ ಅಂತ ನಾವು ಅನ್ಬೋದು. ಮತ್ ವೀಕ್ಷಕರ ಐದನೇ ಪಾಯಿಂಟ್ ನೋಡ್ರ ಎ ಐ ಬಬಲ್. ನಿಮ್ಮೆಲ್ಲರಿಗೂ ಗುರ್ತೈತಿ ಎ ಐ ಬಬಲ್ ಆಗೈತಿ, ಎ ಐ ಬಬಲ್ ಆಗೈತಿ ಅಂತ ಭಾಳ ಜನ ಭಾಳ ಸುದ್ದಿಯನ್ನ ಹಬ್ಸತಾರ. ಅದ್ರದನ್ನು ಕೆಟ್ಟ ಪರಿಣಾಮ ನಮಗ ಕ್ರಿಪ್ಟೋ ಮಾರ್ಕೆಟ್ನಾಗ ಕಾಣತೈತಿ ಅಂತ ನಾವು ಅನ್ಬೋದು. ನೋಡ್ರಿ ಮೇನ್ ಏನಾಗತೈತಿ ಅಂತಂದ್ರ ಮೇನ್ ಏನಾಗತೈತಿ ಅಂತಂದ್ರ ಗೋಲ್ಡ್ ಪ್ರೈಸ್ ಏನು ಇನ್ಕ್ರೀಸ್ ಆಗತೈತಲ್ಲ ರೀ, ಗೋಲ್ಡ್ ಪ್ರೈಸ್ ಇನ್ಕ್ರೀಸ್ ಆಗೋದ್ರಿಂದ ಹೂಡಿಕೆದಾರರ ರಿಸ್ಕಿ ಅಸೆಟ್ ಕ್ಲಾಸ್ದಾಗಿಂದ ಕ್ರಿಪ್ಟೋ ಕರೆನ್ಸಿನೇ ಆಗಲಿ ಸ್ಟಾಕ್ ಮಾರ್ಕೆಟ್ನಾಗಲಿ ಎಲ್ಲೆಲ್ಲಿ ಹೆಚ್ಚು ರಿಸ್ಕ್ ಐತಿ ಅಲ್ಲಿಂದ ರೊಕ್ಕನ ತಕ್ಕೊಂಡ ಸೇಫ್ ಆದ ಗೋಲ್ಡ್ ಅತ್ರಾಗ ಇತ್ರಾಗ ಹೂಡಿಕೆ ಮಾಡತ್ತಾರಿ. ಯಾಕಂದ್ರೆ ಅವ ರಿಟರ್ನನ್ನು ಚಲೋ ಸಿಗತ್ತವ ಅಥವಾ ಪಾಸ್ಟ್ ಹಿಂದಿನ ರಿಟರ್ನ್ ನೋಡ್ರೆ ವೀಕ್ಷಕರಿಗೆ ಗೋಲ್ಡ್ ಭಾಳ ಚಲೋ ಕೊಟ್ಟೈತಿ. ಆ ರಿಟರ್ನನ್ನು ನೋಡಿ ರಿಸ್ಕನ್ನು ನೋಡಿ ಜನರು ಹೆಚ್ಚು ರಿಸ್ಕ್ ಇರೋ ಅಸೆಟ್ ಕ್ಲಾಸ್ನಾಗ ರೊಕ್ಕನ ತಕ್ಕೊಂಡ ಸೇಫರ್ ಅಸೆಟ್ ಕ್ಲಾಸ್ನಾಗ ಹೂಡಿಕೆ ಮಾಡತ್ತಾರ. ಅತ್ರದನ ಪರಿಣಾಮ ನಮಗ ಈಗ ಕ್ರಿಪ್ಟೋ ಮಾರ್ಕೆಟ್ ಈ ಥರ ಬೀಳತೈತಂತನೂ ನಾವು ಅನ್ಬೋದ. ನೋಡ್ರಿ, ಓವರ್ ಆಲ್ ವೀಕ್ಷಕರೇ, ಇವ ರೀಸನ್ಗಳಿದ್ದು ಇವ ರೀಸನ್ದಿಂದನ ಕ್ರಿಪ್ಟೋ ಮಾರ್ಕೆಟ್ ಈ ಥರ ಹೆವಿ ಸೆಲ್ಲಿಂಗ್ ಆಗತೈತಿ. ಮೇನ್ ಏನಂತಂದ್ರೆ ಕ್ರಿಪ್ಟೋ ಮಾರ್ಕೆಟ್ ಇಪ್ಪತ್ನಾಲ್ಕು ತಾಸು ಓಪನ್ ಇರ್ತೈತಿ. ಯಾವುದು ವೀಕ್ಷಕರೇ ನ್ಯೂಸ್ ಬರಲಿ, ಏನ್ರಿ ಖರೇನ ನ್ಯೂಸ್ ಬರಲಿ ಅಥವಾ ಫೇಕ್ ನ್ಯೂಸ್ ಬರಲಿ, ಅತ್ರದ ಪರಿಣಾಮ ನಮಗೆ ಕ್ರಿಪ್ಟೋ ಮಾರ್ಕೆಟ್ನಾಗ ಕಂಡು ಬಂದ ಬರ್ತೈತಿ. ಯಾಕಂತಂದ್ರೆ ಇದಕ್ಕೆ ತಡ್ಯಾಕ ಯಾರೂ ಇಲ್ಲ. ಈ ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ ಅದು ಏನಿರ್ತಾವ ಅಂತಂದ್ರೆ ಒಂದು ಟೈಮಿಂಗ್ ಇರ್ತಾವ. ಸಂಡೇ ಸ್ಯಾಟರ್ಡೆ ಹಾಲಿಡೇ ಇರ್ತೈತಿ. ಸಂಡೇ ಸ್ಯಾಟರ್ಡೆ ಯಾವ್ರಿ ನ್ಯೂಸ್ ಬಂದ್ರೂ ಆ ನ್ಯೂಸನ್ನು ಡೀಟೇಲ್ದಾಗ ಅನಾಲಿಸಿಸ್ ಮಾಡಿ ಮಂಡೇ ಮತ್ತು ಮಾರ್ಕೆಟ್ ಓಪನ್ ಆಗ್ತೈತಲ್ಲ ರೀ, ಅಲ್ಲಿ ಎಲ್ಲ ಇನ್ವೆಸ್ಟರ್ಸ್ ಯೋಚನೆ ಮಾಡಿ ನಿರ್ಧಾರವನ್ನು ತೊಗೋಬೋದು, ಟೈಮ್ ಸಿಗ್ತೈತೆ ನಮಗೆ. ಬಟ್ ಕ್ರಿಪ್ಟೋ ಮಾರ್ಕೆಟ್ ಇಪ್ಪತ್ನಾಲ್ಕು ತಾಸು ಓಪನ್ ಇರೋ ಕಾರಣ ಯಾವುದು ಫೇಕ್ ನ್ಯೂಸ್ ಬರಲಿ ಏನೋ ನ್ಯೂಸ್ ಬರಲಿ ಇಮಿಡಿಯೇಟ್ ರಿಯಾಕ್ಷನ್ ನಮಗೆ ಆ ಮಾರ್ಕೆಟ್ನಾಗ ಕಾಣ್ತೈತಿ. ಅದ ಕಾರಣ ಇದು ಒಂದು ಅಡ್ವಾಂಟೇಜ್. ಇಪ್ಪತ್ನಾಲ್ಕು ತಾಸು ಓಪನ್ ಇರ್ತೈತಿ, ಯಾವಾಗ ಬೇಕಾವಾಗ ಟ್ರೇಡ್ ತೊಗೋಬೋದು, ಯಾವಾಗ ಬೇಕಾವಾಗ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಅದು ಅಡ್ವಾಂಟೇಜು ಸಿಗ್ತೈತಿ. ಬಟ್ ಅಡ್ವಾಂಟೇಜ್ ಜೊತೆ ಜೊತೆಗನ ಒಂದು ನೆಗೆಟಿವ್ನು ಪಾಯಿಂಟ್ ಆಗ್ತೈತಿ. ಯಾಕಂತಂದ್ರೆ ಇಮಿಡಿಯೇಟ್ ರಿಯಾಕ್ಷನ್ ನಮಗೆ ಕ್ರಿಪ್ಟೋ ಮಾರ್ಕೆಟ್ನಾಗ ಕಾಣ್ತೈತಿ. ಮತ್ತೊಂದು ಏನು ಮೇನ್ ರೀಸನ್ ಅಂತಂದ್ರೆ ಇದಕ್ಕೆ ರೆಗ್ಯುಲೇಟ್ ಮಾಡಕ್ಕೆ ಯಾರು ರೆಗ್ಯುಲೇಟ್ ಬಾಡಿ ಇಲ್ಲ. ಹೆಂಗೆ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ ಅದು ವೀಕ್ಷಕರೇ ರೆಗ್ಯುಲೇಟ್ ಮಾಡಕ್ಕೆ ಸೆಬಿ ಅದು ಐತಿ, ಆ ಥರ ವೀಕ್ಷಕರೇ ಕ್ರಿಪ್ಟೋ ಮಾರ್ಕೆಟನ್ನು ರೆಗ್ಯುಲೇಟ್ ಯಾರು ಮಾಡಂಗಿಲ್ಲ. ಅದ ಕಾರಣ ವೀಕ್ಷಕರೇ ಆ ಮಾರ್ಕೆಟನ್ನು ದೊಡ್ಡ ದೊಡ್ಡ ಟ್ರೇಡರ್ಸ್, ದೊಡ್ಡ ದೊಡ್ಡ ಜನ ಮೆನುಪ್ಲೇಟ್ ಭಾಳ ಈಸಿ ಮಾಡ್ಬೋದು. ಅದ ಕಾರಣ ವೀಕ್ಷಕರೇ ಭಾಳ ಇನ್ವೆಸ್ಟರ್ಸ್, ಭಾಳ ಸಣ್ಣ ಸಣ್ಣ ಇನ್ವೆಸ್ಟರ್ಸ್ ಹಿಂದಿಂದ ಇತಿಹಾಸ ನೋಡಿ ಬಿಟ್ಕಾಯಿನ್ನಾಗ ಅತ್ರಾಗ ಇತ್ರಾಗ ಸ್ವಲ್ಪ ಹೂಡಿಕೆ ಮಾಡಿ ಕೋಟಿ ಗಂಟ್ಲೆ ರೊಕ್ಕನ ಗಳಿಸ್ಬೋದು ಅನ್ನೋ ಕಾರಣದಿಂದ ಕನಸನ್ನ ನೋಡಿ ಏನು ಈಗಿನ ಯಂಗ್ ಹುಡುಗರಾಗಲಿ, ಏನು ಮೂವತ್ತರಿಂದ ನಲ್ವತ್ತು ವಯಸ್ಸು ಜನರು ಇದಾರ, ಅವ್ರ ಕನಸನ್ನ ನೋಡಿ ಹೂಡಿಕೆ ಮಾಡತಾರ. ಬಟ್ ಅದು ಭಾಳ ತಪ್ಪಾಗತೈತಿ. ಅದರಿಂದ ವೀಕ್ಷಕರೇ ಭಾಳ ಜನ ರೊಕ್ಕನ ಕಳ್ಕೊಳತ್ತಾರ. ಯಾರ್ಯಾರು ವೀಕ್ಷಕರೇ ಏನಿದು ಹತ್ತು ಅಕ್ಟೋಬರ್ದಿಂದ ಮೂವತ್ತು ಅಕ್ಟೋಬರ್ ಅಂತನ್ನಿ, ಅಲ್ಲಿ ಯಾರ್ಯಾರ ಮೇನ್ ಅಂತಂದ್ರೆ ಎಲ್ಲ ರೊಕ್ಕ ಕ್ರಿಪ್ಟೋನಾಗನ ಯಾರ್ಯಾರು ಹೂಡಿಕೆ ಮಾಡ್ಯಾರಲ್ಲ ರೀ, ಅವ್ರ ಅರ್ಧಕ್ಕಿಂತ ಹೆಚ್ಚು ರೊಕ್ಕನ ಕಳ್ಕೊಂಡ್ಬಿಟ್ಟಾರ. ಅದ ಕಾರಣನೂ ವೀಕ್ಷಕರೇ ಇಂಥವು ಎಲ್ಲಾದ್ರಿಂದ ದೂರ ಇರೋದನ್ನ ಭಾಳ ಚಲೋ ಅನಿಸ್ತೈತಿ. ಏನು ಸ್ವಲ್ಪ ರೊಕ್ಕ ಹೋದು ಹೋದು ಅಂತ ಹೂಡಿಕೆ ಮಾಡೋರನ್ನ ವೀಕ್ಷಕರ ಹತ್ರ ಹೂಡಿಕೆ ಮಾಡ್ಬೇಕು. ಅದು ಬಿಟ್ಟು ನಿಮ್ಮ ಎಲ್ಲ ರೊಕ್ಕ ಎಲ್ಲ ಸೇವಿಂಗ್ಸ್ ಅಂತಾದ ಮಾರ್ಕೆಟ್ನಾಗನ ಹೂಡಿಕೆ ಮಾಡ್ರೆ ನಿಮಗೆ ಫ್ಯೂಚರ್ನಾಗ ಭಾಳ ದೊಡ್ಡ ನಷ್ಟ ಆಗ್ಬೋದ. ಇಂಡಿಯಾನಾಗ ವೀಕ್ಷಕರೇ ಇನ್ನೂ ಸರ್ಕಾರ ಇದಕ್ಕೆ ಫುಲ್ ರೆಗ್ಯುಲೇಟ್ ಮಾಡಿಲ್ಲ, ಇನ್ನೂ ಇದಕ್ಕೆ ಕೆಲವೊಂದು ರೂಲ್ಗಳನ್ನು ತಂದಿಲ್ಲ, ಬರೀ ಟ್ಯಾಕ್ಸ್ ಅಷ್ಟೇ ಹಚ್ಚೈತಿ. ಅದ ಕಾರಣ ನಾ ಪರ್ಸ್ನಲಿ ರೀ ಇಂಥವೆಲ್ಲದ್ರನ್ನಾಗ ಹೂಡಿಕೆ ಮಾಡಂಗಿಲ್ಲ. ನಾ ಮೇನ್ ಅಂತಂದ್ರೆ ಎಲ್ಲಿ ರೆಗ್ಯುಲೇಟ್ ಆಗ್ತೈತೆ ಮಾರ್ಕೆಟ್ ಅಂಥದ್ರನ್ನ ಹೂಡಿಕೆ ಮಾಡ್ತೀನಿ. ಯಾಕಂದ್ರೆ ನನಗೆ ಮೇನ್ ಅಂತಂದ್ರೆ ರಿಟರ್ನ್ ಕಡಿಮೆ ಸಿಗಲಿ ಬಟ್ ರಿಸ್ಕ್ ಕಡಿಮೆ ಇರ್ಬೇಕು ನನಗೆ. ಅದ ಕಾರಣ ನಾ ಅಂಥ ಮಾರ್ಕೆಟ್ನಾಗನ ಹೂಡಿಕೆ ಮಾಡಕ್ಕೆ ಇಚ್ಛೆ ಪಡ್ತೀನಿ. ನೀವು ಇಂಥ ಮಾರ್ಕೆಟ್ನಾಗ ಹೂಡಿಕೆ ಮಾಡ್ತಿರೋ ಇಲ್ಲೋ ಅಂತ ಕಮೆಂಟ್ ಸೆಕ್ಷನ್ ಹೇಳ್ರಿ. ಮತ್ತು ಇದೇನು ಕ್ರ್ಯಾಶ್ ಆಗೈತಿ ಇಷ್ಟ ಕ್ರಿಪ್ಟೋ ಮಾರ್ಕೆಟ್, ಇದ್ರ ಬಗ್ಗೆ ನಿಮ್ಮದೇನು ಅಭಿಪ್ರಾಯ ಐತೆ ಅಂತಲೂ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಈ ವಿಡಿಯೋ ಚಲೋ ಅನ್ಸಿಡಿ ಹೋಗಿ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಇದೇ ಥರ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.